ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. Kalajeevi ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಮಗೆ ಸ್ವಂತ ಅನುಭವ ಆಗ್ಲಿಲ್ಲ ಆಗ್ಲಿಲ್ಲ ಅಂತ ಅಂದ್ರೆ ಮಾತಾಡಿಸುವವರು ಇದ್ದಾರೆ, ಅಭಿಮಾನದಿಂದ ಒಳ್ಳೇದಾದ್ರೆ ಮಾತಾಡಿಸುವವರು, ಕೆಲವರು ಮೆಚ್ಚಿ ಮಾತಾಡಿಸುವವರು, ಕೆಲವು ಹುಚ್ಚುಗಟ್ಟಿ ಮಾತಾಡುವವರು ಅಂತ ಉಂಟಲ್ಲ ಎರಡು ವರ್ಗದಲ್ಲಿ.
ಹ್ಮ್ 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 ಹ್ಮ್
ಕೆಲವರಿಗೆ ಈ ಕೆಲವು ಸ್ತ್ರೀವೇಷ, ಚಂದದ ಸ್ತ್ರೀವೇಷವನ್ನು ನೋಡಿದಾಗ ಏನೋ ಹುಚ್ಚರಾಗೆ ಅವರು ಬಣ್ಣ ಒರೆಸಿದ ಮೇಲೂ ಅವ್ರನ್ನ ಮಾತಾಡಿಸೋದು ಆ ಏನೇನೋ ಇರುತ್ತೆ.
ಹ್ಮ್ ಹಾ
ಇವರು ಕೆಲವರು ಆಗಲ್ಲ, ಮೆಚ್ಚಿದ್ರೆ ಒಳ್ಳೇದಾಗಿದೆ ಮಾರ್ರೆ ಅಂತ ಸೆಕೆಂಡ್ ಕೊಟ್ಟು ಹೋಗುವವರು ಇದ್ದಾರೆ, ಹ್ಮ್ ಅಲ್ಲ ಹಾಗಿದ್ದಾರೆ.
ಹ್ಮ್ ಹಾ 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 ಖಂಡಿತವಾಗಿ.
ಮತ್ತೆ ಈ ಸ್ತ್ರೀವೇಷ ಅಂತ ಹೇಳಿದ್ರೆ ಒಂದು ಮೂವತ್ತೈದು ನಲವತ್ತು ವರ್ಷದವರೆಗೆ ಅದಕ್ಕೊಂದು ಒಂದು ರೀತಿಯ ಒಂದು ಪ್ರಮಾಣದ ಅವಕಾಶಗಳು.
ಹ್ಮ್
ಕಡೆಗಂತ ಹೇಳಿದ್ರೆ ಅವ ಕುಣಿತದ ಭಾಗಗಳು ಕಡಿಮೆ ಆಗಿ ಮಾತುಗಾರಿಕೆಯನ್ನ ಮಾಡಿಕೊಂಡ್ರೆ
ಹ್ಮ್
ಬದುಕಿನಲ್ಲಿ ಯಕ್ಷಗಾನದಲ್ಲಿ ಊಟ ಮಾಡ್ಬೋದು, ಮುಂದುವರಿಬಹುದು.
ಸ್ತ್ರೀವೇಷವಾಗಿ ಮುಂದುವರಿಬಹುದು. ಹಾ
ಯಾಕೆಂದ್ರೆ ನಾನೇ ಈಗ ನನಗೆ ಈಗ ಅರುವತ್ತು ವರ್ಷದ ಮೇಲಿನ ಇದು, ಹಾಗಾಗಿ ನಾನು ಸ್ತ್ರೀವೇಷ ಮಾಡಿ ಈಗ ಒಳ್ಳೇದಾಗ್ತದೆ ಅಂತಲ್ಲ, ಒಂದು ನಾಲ್ಕು ಮಾತಾಡ್ಲಿಕ್ಕೆ ಅಭ್ಯಾಸ ಮಾಡ್ಕೊಂಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ನಾವು ಮಾಡುವ ವೇಷಗಳು, ನಾವೀಗ ಹುಡುಗಾಟಿಕೆ ವೇಷ ಮಾಡ್ಲಿಕ್ಕೆ ಒಪ್ಪುವುದಿಲ್ಲ, ಮನಸ್ಸೇ ಒಪ್ಪುವುದಿಲ್ಲ. ಈಗ ಸ್ವಲ್ಪ ವಯಸ್ಸಾದ ವೇಷ, ಸುಗರ್ಭೆ, ಚಿತ್ರಾಂಗದೆ, ಆ ಹೀಗೆ ಸ್ವಲ್ಪ ವಯಸ್ಸಾದ ವೇಷ ಅಂದ್ರೆ ಬಹಳ ಸಂತೋಷ ಆಗ್ತದೆ ಈಗ.
ಹ್ಮ್ ಹ್ಮ್ ಭಾವನಾತ್ಮಕವಾಗಿ ಸಾಹಿತ್ಯಾತ್ಮಕವಾಗಿ ಪಾತ್ರಕ್ಕೆ ಜೀವ ತುಂಬಬಹುದು.
ಹೌದು ಹೌದು, ಆ ವಯಸ್ಸಿಗೆ ಸರಿಯಾಗಿ. ಹೌದು ಹಾಗೆ.
ಖಂಡಿತವಾಗಿ ತಮಗೆ ಜೀವ ತುಂಬಲಿಕ್ಕೆ ಸಾಧ್ಯ ಅಂತ ಹೇಳಿ.
ಮತ್ತೆ ಸ್ತ್ರೀವೇಷದ ಹುಚ್ಚು ಎನ್ನುವುದು ಕೆಲವರಿಗೆ ಹಾಗೆ, ಅವನು ಒಳ್ಳೆ ಸ್ತ್ರೀವೇಷ ಮಾಡ್ತಾನೆ, ಆ ಸ್ತ್ರೀವೇಷದವರಿಗೂ ಹಾಗೆ ಸ್ವಲ್ಪ ಹಾಗೆ ಯಾರನ್ನಾರು ಮಾತಾಡ್ಸ್ಕೊಂತ ಇರುವುದು ಅದೆಲ್ಲ ಇರ್ತದೆ ಕೆಲವರಿಗೆ ಉಂಟಂತೆ.
ಹ್ಮ್ ಹ್ಮ್ ಉಂಟಂತೆ.
ಅದು ಮೊದಲಿಂದೂ ಇದ್ದದ್ದೇ,
ಹ್ಮ್
ಮೊದಲಿಂದು ನಾವು ಕೇಳಿದ್ದೇವೆ, ಅದು ಹೌದೋ ಸುಳ್ಳೋ ಗೊತ್ತಿಲ್ಲ, ಆದ್ರೆ ಮೊದಲಿಂದ ಉಂಟಂತೆ ಅದು.
ಹಾ
ಹಾಗಾಗಿ ಈಗ ಸ್ವಲ್ಪ ಜಾಸ್ತಿ ಆಗಿರ್ಬೋದು, ನಮಗೆ ಗೊತ್ತಿಲ್ಲ.
ಖಂಡಿತ ಖಂಡಿತವಾಗಿ.
ಕೆಲವರು ರಾತ್ರಿ ಶ್ರೀವೇಷ ಸ್ತ್ರೀವೇಷ ಮಾಡ್ತಾರೆ.
ಹ್ಮ್
ನಾವೆಲ್ಲ ಏನು ಕೇಳಿದ್ರು, ಬಣ್ಣ ಒರೆಸಿದ ಮೇಲೆ ನೀವು ಸ್ತ್ರೀವೇಷ ಮಾಡಿದ್ದ, ಆ ಸ್ತ್ರೀವೇಷ ಮಾಡಿದ್ದ ಅಂತ ಕೇಳಿದ್ರು ಒಂಥರ ಮುಜುಗರ ಆಗುದು.
ಹ್ಮ್
ಯಾಕೆಂದ್ರೆ ನಮ್ಗೆ ಈ ಗುಣ ಆಗುದಿಲ್ಲ. ಕೆಲವರು ಹಗಲಿಗೂ ಸ್ತ್ರೀವೇಷಧಾರಿಗಳ ಆಗಿಯೇ ಇರ್ತಾರೆ ಅವರು, ಏನ್ ಮಾಡ್ಲಿಕ್ಕಿಲ್ಲ, ಅವರವರ ಸ್ವಭಾವ.
ಖಂಡಿತ ಖಂಡಿತ.
ಆ.